ಮುಂಬಯಿಯ ಪ್ರತಿಷ್ಠಿತ ಜಾತೀಯ ಸಂಘಟನೆಗಳಲ್ಲಿ ಒಂದಾದ ಶ್ರೀ ರಜಕ ಸಂಘದ ಮಹಿಳಾ ವಿಭಾಗದ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆಯು ಮಾರ್ಚ್ ಹತ್ತರಂದು ವಿಕ್ರೋಲಿ ಪೂರ್ವದ ವಿಕೆಎಸ್ ಇಂಗ್ಲಿಷ್ ಹೈಸ್ಕೂಲಿನ ಸಭಾಗೃಹದಲ್ಲಿ ವೈವಿಧ್ಯಮಯ ಕಾರ್ಯಕ್ರಮಗಳೊಂದಿಗೆ ನಡೆಯಿತು. ಅತಿಥಿ ಗಣ್ಯರೊಂದಿಗೆ ಮಹಿಳಾ ವಿಭಾಗದ ಪದಾಧಿಕಾರಿಗಳು ದೀಪ ಬೆಳಗಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇತ್ತೀಚೆಗೆ ಪುಲ್ವಾಮಾದಲ್ಲಿ ಹುತಾತ್ಮರಾದ ಯೋಧರಿಗೆ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಬಳಿಕ ವಿವಿಧ ಸ್ಥಳೀಯ ಸಮಿತಿಗಳ ಮಹಿಳಾ ಸದಸ್ಯೆಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಆರಂಭಗೊಂಡಿತು.
ತುತ್ತು ಕುಂಟುಗು ತತ್ತರೈತಿನ ಪಣವು ಪದ್ದೆ ಕನ್ನಡ ತೂವಂದಿನ ಒಂಜಿ ಬಡ ಕುಟುಂಬಡು ಒಂಜಿ ಪೊಣ್ಣು ಬಾಲೆ ಪುಟ್ಟುಂಡು. ಬಂಜರೆ ತಿನರೆಜ್ಜಿ ತನ್ನ ಬಾಲೆನಿ ಎಂಚ ತಾಂಕುನು ಪಣ್ಪಿನ ಎತೆಟ್ ಅಪ್ಪೆ ಅಮ್ಮೆ ಯೋಚನೆಡು ಬೂರ್ದೇರು.
ನಮಕೇ ಮೂಲು ಸಂಪಾದನೆ ಇಜ್ಜಿ ಮೋಲ್ ವಾ ಬೇಲೆ ಮನ್ಪರೆ ಬೈದಿನಾಲ್ ಅತ್ತ ಮೋಲ್ ವಾ ಬೇಲೆ ಮನ್ಪರೆ ಬೈದಿನಾಲ್ ಅತ್ತ ಪ್ಯಾಸೆಂಜರ್ ಕುಲ್ಲಾದ ಮೋಲ್ ರಿಕ್ಷಾಡು ಇಲ್ಲ ಕಡ ಬಿಡೋಲ್ಲ ಅತ್ತ ಮಿತ್ತೆ ಕಡ ಬಿಡುವಲ್ಲ ನಾಚಿಕೆಲ್ಲ ಇಜ್ಜಿ.
ಇಡೀ ಲೋಕನೇ ತಿರಸ್ಕಾರದ ಭಾವನೆಡು ತೂಪಿನ ಕಡನೆ ಬುರುಡೆದು ಒಟ್ಟುಗಾದು ಒಂಜಿ ಮಲ್ಲ ಟ್ರಾನ್ಸ್ಪೋರ್ಟ್ ವಹಿವಾಟು ಮಲ್ತೊಂದು ಒಂಜಿ ಪೊರ್ಲುದ ಜೀವನದ ಉದಾಹರಣೆ ಆಯೆ. ಧನ್ಯವಾದ.
सारी दुनिया का बोझ हम उठाते हैं, सारी दुनिया का बोझ हम उठाते हैं, उठाते हैं, बोझ उठाते हैं, सारी दुनिया का बोझ हम उठाते हैं। लोग आते हैं, लोग जाते हैं, हम यहीं पे खड़े रह जाते हैं, सारी दुनिया का बोझ हम उठाते हैं। चार का काम है, एक का काम है, चार का काम है, एक का काम है। भाग भाग रे भाग फिरंगी, झांसी की रानी आई है, भाल तिलक और हाथ खड़ग, दुर्गा है काली माई है। भाग रे भाग फिरंगी, भाग भाग रे भाग। अश्व चढ़ी प्रचंड विकट ये मनु है लक्ष्मी बाई है, शोले बरसेंगे अब तुझ पर तेरी शामत आई है। चपल नयन की धार तो देखो, गज पर भारी वार तो देखो, तेरे शीश को लेने आई झांसी की रानी आई, झांसी की रानी आई, झांसी की रानी आई है। भाल तिलक पर हाथ खड़ग, दुर्गा है काली माई है।
ಮುಖ್ಯ ಅತಿಥಿ ಕಾಲಿಂದ ಪಿ ಮೆಹ್ತಾ ಅವರು ಯೋಗ್ ಯಾತ್ರದ ಬಗ್ಗೆ ಉಪನ್ಯಾಸ ನೀಡಿದರು.
हमारा जीवन भी एक गन्ने जैसा है। जैसे थोड़ा अच्छा सा सब चल रहा है ना, गांठ आ जाती है, कुछ अवरोध आ जाते हैं, कुछ ऑब्स्टेकल आ जाते हैं, आते हैं कि नहीं आता? जैसे ही वो गन्ना खाने वाला गांठ को देख के सोचना शुरू कर देता है कि भाई अभी आगे गन्ना नहीं है क्योंकि ये गांठ ही है, तो आगे का जो गन्ने का जूस है वो मिस आउट कर देता है, बराबर है? वैसे ही हमारे जीवन में होता है।
जैसे ही कोई विपरीत स्थिति आ गई, हम वहाँ स्टक हो जाते हैं। अच्छा खासा चल रहा था, ये क्या बीच में आ गया। और वही स्थिति हमें वहाँ पर इतनी स्टक करती है कि हम सोचते हैं कि यही स्थिति अब जीवन है, आगे कुछ है ही नहीं। और उसी स्थिति में हम पूरा जीवन बिताने के लिए नक्की कर लेते हैं कि अब मेरी जिंदगी इतनी मिजरेबल है।
ಕಳೆದ ಹಲವಾರು ವರ್ಷಗಳಿಂದ ಸಂಘದಲ್ಲಿ ದುಡಿದ ಹಿರಿಯ ಮಹಿಳೆಯರಾದ ಅರುಣ ಕೆ ಕುಂದರ್, ಅನುಸೂಯ ಸಿ ಗುಜರನ್ ಮತ್ತು ರಮಣಿ ಜೆ ಸಾಲಿಯನ್ ಅವರನ್ನು ಸನ್ಮಾನಿಸಲಾಯಿತು. ಸುಮಿತ್ರಾ ಗುಜರನ್, ರಜನಿ ಕುಂದರ್, ಸುಮಿತ್ರಾ ಪಲಿಮಾರ್ ಮಹಿಳೆಯರನ್ನು ಉದ್ದೇಶಿಸಿ ಮಾತನಾಡಿದರು.
ರೇಪ್ ಮಲ್ಪುನ ಅತ್ಯಾಚಾರ ಐನ್ ಮಾತ ನಮ್ಮ ಮಾತೆಲ್ಲ ತೂಪತೆ ಐಕೊಂಜಿ ಸಾದಿದಾಲ ಇಜ್ಜ ಗೌರ್ಮೆಂಟ್ ತೂಪುಡು ಕಣ್ಣು ಮುಚ್ಚಿದು ಬುಡ್ಪೇರು ಮಲ್ಕೊ ಮಲ್ತಿನಕ್ಲೆ ಒಂದು ಶಿಕ್ಷೆ ಕೊಡ್ಪೇರು ಬೊಕ ಬುಡ್ತು ಬಿಡ್ಪೇರು. ನೇ ಕೊಂಚ ಅಂತ್ಯ ನಾನು ಮಾತ ಮಹಿಳೆಯರ ಕೇಳಿ ನಮ್ಮ ಮಾತೆಲ್ಲ ಒಗ್ಗಟ್ಟಾದ ಇನ್ನೇನು ಒಂಜಿ ನಮ್ಮ ಭಸ್ಮ ಮಲ್ಪೊಡು ಈ ಇನ್ನೇನು ಈ ಮಲ್ಪುನ ಅನ್ಯಾಯನು ಎಲ್ಲೆಲ್ಲ ಜೋಕ್ಲೆನ ಮಿತ್ತು ಮಲ್ಪುನು ಅನ್ನಾಗ ದುಃಖ ಬರ್ಪುಡು ಕೇಳಾಗ ಅಂಚಿನ ಪಶುನಕುಲಾತೇರು ನಮ್ಮ ದುಂಬು ಎಂಗನ ಅಮ್ಮನಕುಲು ರಾಕ್ಷಸರ ಕತೆ ಬಳ ಮಿತ್ತಿರಿಗೆ ಇತ್ತೆ ಜನಕುಲೇ ರಾಕ್ಷಸರಾತಿರುತ್ತೆ. ಇತ್ತೆ ಪೊಂಜೋಲಿಯರು ಜೋಕುಲೇರು ದಾಲ ತುಪುಜರು.
ಒಂಜಿ ಪೋಯಂ ತಯಾರು ಮಲ್ದೆ ಯಾನೆ ಮಲ್ದಿನವು ಅವೆನ್ ಯಾನ್ ಪಂಡದ ನಿಗಲ್ನ ಎದುರುಡು ಪನ್ಪೆ ಅಂದದ್ದು ಇಚ್ಛಿಸೊಂದುಲ್ಲೆ. ಓಂ ನಟರಾಜ ಗಂಗಾಧರ ಶಂಭೋ, ಓಂ ನಟರಾಜ ಗಂಗಾಧರ ಶಂಭೋ, ಮಾಚಿ ದೇವರಿಗ್ ನಮೋ ನಮೋ, ಮಾಚಿ ದೇವರಿಗ್ ನಮೋ ನಮೋ. ಓಂ ನಟರಾಜ ಗಂಗಾಧರ ಶಂಭೋ,
ಮಹಿಳಾ ದಿನ ನಿತ್ಯಲ ಮಹಿಳಾ ದಿನನೇ ಪನೊಡು ಪಂಡಾಡ ಪಡ ಮಹಿಳೆ ದಾಂತಿನ ಕ್ಷೇತ್ರನೇ ಇಜ್ಜಿ. ವಾ ಸಂಘ ಸಂಸ್ಥೆ ವಾಡು ವಾ ಕ್ಷೇತ್ರ ವಾಡು ಅವಳು ಮಹಿಳೆ ಇಜ್ಜಿಂದಾಂಡ ಅವ ಅಪೂರ್ಣ ಪಂಡದ ಅರ್ಥ. ದೇಪಣ ಸೃಷ್ಟಿನೇ ದೇವರ ಅಂಚನೆ ಮಲ್ದೇರು. ಮಹಿಳೆ ದಾಂತಿನ ಸೃಷ್ಟಿಲ ಅಪೂರ್ಣನೆ. ಆತೆ ಸರಿಸಮಾನವಾದ ಪುರುಷರ್ನೆಲ ಆತೆ ಆತೆ ಅರ್ಥ ಉಂಡು. ಅಂಚನೆ ಬೇತೆ ಓಲ್ಲ ಉದಾಹರಣೆ ತೂವರೆ ಪೋಡೊಂದಿಜ್ಜಿ ನಮ್ಮ ಶ್ರೀ ರಜಕ ಸಂಘನೆ. ಮಹಿಳೆಯರು ರಜಕ ಸಂಘకు ಬತ್ತಿನೇ ಹಿಡಿದು ಬೊಕ್ಕ ನಮ್ಮ ರಜಕ ಸಂಘ ದಿನೋಡ್ದು ದಿನ ಏತ ಅಭಿವೃದ್ಧಿ ಆಣಂದದು ಮಾತೆರೆಗ್ಲ ಒಂದು ತೆರೆದಿನ ವಿಷಯ. ಬೊಕ್ಕ ಇನಿತ ಈ ಕಾರ್ಯಕ್ರಮಡು ಬಾರಿ ಒಂಜಿ ಎಡ್ಡೆ ವಿಷಯ ದೀತೇರು. ಅವು ನಿಜವಾದ ನಮ್ಮ ಮಹಿಳಾ ದಿನಾಚರಣೆ ಅಕಲೆಗೋಸ್ಕರವಾದ ಆಚರಣೆ ಮಲ್ಪೊಡು. ಮಹಿಳಾ ದಿನಾಚರಣೆ ಪನ್ನಡ ನಮ್ಮ ದೇಶೋಡು ನಮ್ಮ ದೇಶಗೋಸ್ಕರ ಪ್ರಾಣ ತ್ಯಾಗ ಮಲ್ತದು ಹೋರಾಡದಿನ ವೀರ ಮಹಿಳೆಯರೇನು ಅಂಚನೆ ಏತೋ ಬೇತೆ ಬೇತೆ ಕ್ಷೇತ್ರೋಡು ಸಾಧನೆ ಮಲ್ದಿನ ಮಹಿಳೆಯರೇನು ಅಗಲಿನ ಸ್ಮರಣೆ ಮಲ್ತದು ಅಗರೆಗ್ ಗೌರವ ಸಂದಾವನ ನಿಜವಾದ ಮಹಿಳಾ ದಿನಾಚರಣೆ ದಾನಿ ಮಲ್ತೆಂಡ ಆಯ್ತ ಒಂಜಿ ಸರಿಯಾಯಿನ ಅರ್ಥ ತಿಕ್ಕೊಂಡು ಪನೋಲಿ.
ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದವರನ್ನು ಗೌರವಿಸಲಾಯಿತು ಹಾಗೂ ವಿವಿಧ ಸ್ಪರ್ಧೆಯಲ್ಲಿ ವಿಜೇತರಾದವರನ್ನು ಅಭಿನಂದಿಸಲಾಯಿತು. ಮಹಿಳಾ ವಿಭಾಗದ ಉಪಾಧ್ಯಕ್ಷೆ ಶಾಂತಿ ಆರ್ ಸಾಲಿಯನ್, ಪಶ್ಚಿಮ ವಲಯದ ಅಧ್ಯಕ್ಷೆ ವಿನಯ ಕುಂದರ್, ಮಧ್ಯ ವಲಯದ ಅಧ್ಯಕ್ಷೆ ಶೀಲಾ ಸಾಲಿಯನ್, ದೊಂಬಿವಿಲಿ ವಲಯದ ಅಧ್ಯಕ್ಷೆ ಶಾಂತಾ ಸಾಲಿಯನ್, ನವಿ ಮುಂಬೈ ವಲಯದ ಕಾರ್ಯದರ್ಶಿ ಲತಿಕಾ ಸಾಲಿಯನ್, ವಸೈ ವಲಯದ ಉಪಾಧ್ಯಕ್ಷೆ ಹೇಮಾ ಸಾಲಿಯನ್ ಮತ್ತು ಮಹಿಳಾ ವಿಭಾಗದ ಪದಾಧಿಕಾರಿಗಳು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಮಹಿಳಾ ವಿಭಾಗದ ಅಧ್ಯಕ್ಷೆ ಪ್ರಮೀಳಾ ಕುಂದರ್ ಸಮಾಜದ ಮಹಿಳೆಯರನ್ನುದ್ದೇಶಿಸಿ ಮಾತನಾಡಿದರು.
ಇನಿತ ಮಹಿಳಾ ದಿನದ ನಿಮಿತ್ತಡು ನಮ್ಮ ಸಮಾಜಡು ಆವೊಂದಿತ್ತಿನ ಸ್ತ್ರೀ ಪುರುಷರೇನ ಭೇದ ಭಾವದ ಪರಿವರ್ತನೆಯೆಂದು ರೂಪೊನು ನಮ್ಮ ತೂವೊಂದುಲ್ಲ. ಅರ್ಧನಾರೀಶ್ವರನ ರೂಪೊಡು ನಮ್ಮ ಪುರಾಣ ಕಾಲೊಡ್ಲ ಸ್ತ್ರೀ ಪುರುಷ ಒರಿಯ ಕೋರಿ ಪೂರಕ ಪನ್ಪಿನ ವಿಷಯನು ನಮ್ಮ ತೆರಿದ. ಎನ್ನ ವಿಚಾರೋಡು ಪ್ರತಿ ಒರಿ ವ್ಯಕ್ತಿಡ ಕೊಂಜೋ ಅಂಜೋ ಇರ್ವೇರ್ನ ಗುಣ ಉಂಡು. ಕರುಣೆ, ಮಮತೆ, ಸಹನಶಕ್ತಿ ಸ್ತ್ರೀ ಆಂಡ ಪ್ರಯತ್ನ, ಕಠೋರತೆ, ಜವಾಬ್ದಾರಿ ಪುರುಷ. ಉಂದು ಮಾತೆಯಡಲ ಹೆಚ್ಚ ಕಮ್ಮಿ ಪ್ರಮಾಣಡು ಉಂಡು. ಇನಿ ನಮ್ಮ ಉಂದೇನು ಪೂರ ಪುನರುಜ್ಜೀವನ ಮಲ್ಪುನ ಅಗತ್ಯ ಉಂಡು. ನಮಡ ಜನ್ಮಜಾತಿ ಆತಿನ ಗುಣಕುಲೇನು ಸ್ತ್ರೀ ಪುರುಷ ಪನ್ಪಿನ ಭೇದ ಮಲ್ಪಂದೆ ಅವೇನು ಸ್ವಾಭಾವಿಕವಾದ ಸ್ಪಂದನ ಮಲ್ಪೋಡು ಪಂಡುದು ಎನ್ನ ಅನಿಸಿಕೆ.
ಇನಿತ ಇರುವತ್ತ ಒಂಜಿನೇ ವರ್ಷ ಶತಮಾನದ ಪೊಂಜೋವು ಆಯ್ನ ನಮ ನಮ್ಮ ಉಡಲು ಉಡಲುಡು ಇತ್ತಿನ ಗುಣಕುಲೇನು ಆನು ಪೊಣ್ಣು ಪನ್ಪಿನ ಭೇದ ಮಲ್ಪಂದೆ ಅವೇಕ್ ಆಧಾರ ಕೊರಡು ಕೊರಡುಂದು ಯಾನು ಎನ್ನುವೆ. ಸಾಮೂಹಿಕವಾದ ರಾಜಕೀಯ, ಸಾಮಾಜಿಕ ಬೊಕ್ಕ ಆರ್ಥಿಕ ಪಾತ್ರಲಿಡು ನಮ್ಮ ಮಾತೇರ್ಲ ಕೂಡುದು ಪ್ರಯತ್ನ ಮಲ್ತಾಡ ಸಮಾಜದ ವಿಚಾರೋಡು ಬದಲಾವಣೆ ಮಲ್ಪುನ ಶಕ್ತಿ ನಮಕುಂಡು ಪನ್ಪಿನ ಅರಿವು ಎಂಕುಂಡು. ಅಂಚಾಂಡ ಎನ್ನ ಮಾತೇರ್ಡ ಒಂಜಿ ವಿನಂತಿ, ಸ್ತ್ರೀ ಪುರುಷ ಪನ್ಪಿನ ಭೇದ ಮಲ್ಪಂದೆ ನಮ್ಮ ಪೊಂಜೋಲು ಪೂರ ನಮಡ್ದು ಆಯ್ನಾತ್ ಸಮಾಜದ ಉದ್ಧಾರದ ಕಾರ್ಯೋಡು ಅನಿಲ ಸೇವೆದಂಚ ಪಾಲ್ದಾರ ಆಪ.
ಬಳಿಕ ಮತ್ತೆ ಸ್ಥಳೀಯ ಸಮಿತಿಯ ಮಹಿಳಾ ಸದಸ್ಯೆಯರಿಂದ ಸಂಗೀತ, ನೃತ್ಯ, ಭಾಷಣ ಹೀಗೆ ವೈವಿಧ್ಯಮಯ ಕಾರ್ಯಕ್ರಮ ಸಾದರಗೊಂಡಿತು.
ತಿಕ್ಕುಣತೆ ಐಕು ಬೆಲೆ ಕಟ್ಟರೆ ಸಾಧ್ಯ ಹೆಚ್ಚಿ. ಅವೇ ಯಾನ್ ಪಂಡದ ಪ್ರತಿ ಈತ ಈ ಒಂಜಿ ಕಡೆಕಾಂಡ ಸಂದರ್ಭಗೂ ನಮ್ಮ ನಿತ್ಯ ಸಮಾಜದ ಶ್ಯಾಮಲಾ ಕುಂದರನ್ನು ನೆನಪು ನಚ್ಚಿತ್ತ ಒಂದು ಸಂದರ್ಭ ತುಲೆ. She is a really great woman, a first Rajaka Bandhava to be in such a committee. ಯಾನು ಆರೆನ್ನ ಊರ್ದಾರ್ ಪನ್ಪುನ ಒಂಜಿ ಬಾರಿ ಹೆಮ್ಮೆ ತುಲೆ. ಆಂಡ ಬಾರಿ ಬೇಜಾರದ ವಿಷಯದ ಅದ ಪಂಡ ಆರ್ನ ಎದುರೇ ಎಂಕುಲು ಪುಟ್ಟದ ಮಲ್ಲಾತ ಆರ್ನ ಉಲೈಡಿತ್ನ ಈ ಒಂಜಿ ಶಕ್ತಿಯ ತೂತಿನ ಇಜ್ಜತೆ ಬಾರಿ ಬೇಜಾರದ ವಿಷಯ ತುಲೆ. ಇಂಚ ಸಾಧಕಿಯರು ಪ್ರತಿ ಒಂಜಿ ನಮ್ಮನೆ ಎದುರುಡುಲ್ಲೇರು. ರಮಣಕ್ಕ ಈ ಪಾತ್ರಕ್ಕೆ ನಮ್ಮ ಕಣ್ಣೆದುರು ಬತ್ತು ಪೋಯರು. ಇಂದೇ ಜೀವನ ನಮ್ಮನಲ್ಲ ಏರ್ನಲ್ಲ ಸಾಧನೆಗೂ ಆರು ತಲೆ ಬಗ್ಗಾದಿಜೆ. I can do it. ಆರೆನ್ನ ಜೋಕುಲ ಮಿತ್ತು ನಂಬಿಕೆ ದಿತ್ತೆ ಎಂಗು ಜೋಕುಲು ಆ ಸಾಧನೆ ಮಲ್ತು ತೋಜಾವುದಿಲ್ಲ. ದಾಲೇಜಿನ ಮಾನ ಮರ್ಯಾದೆ ಕುಂದು ಬರಂದಿಲ್ಲಕ ಕಾಪಾಡು.
ಸರಿಯಾಯಿನ ಪಾತೆರ ಪಂಡರ ಮಾಮಣ್ಣ. ಮಾಮಿನ ಸ್ವಾಭಿಮಾನ ಬೆಂಗು ಮಾಯಕದ ಪಾತೆರನು ಇತ್ತ ಎಂಕುಲ ತೂವೊಡು.
ಉಂತಲೆ ನನ್ನ ಒಂಜಿ ತುಚ್ಚಣದ ಪಾತಿರ ಪಂಡಡಲ ಸೋಮನಾಥನ ಮಿತ್ತ ಆಜೊಂಡು. ಬೆದ್ರದ ಪುಣ್ಯ ಮಣ್ಣಿಡು ಪುಟ್ಟಿನ ಈ ಪೊಣ್ಣು ಮಗಲು ಏಪಗಲ ನೆಲತ ಮೋನಿನ ಅಗತದ ಪೋಯಲು. ಕುಂತಿ ಮಣ್ಣುಗಾತ್ರ ಪನ್ಪಿ ಬಾಸೆಗಾತ್ರ ವಾ ತ್ಯಾಗಗುಲ ತಯಾರಾದೆ ಉಲ್ಲಲು. ಜನ್ಮ ಕೊನ್ನ ದೇಶ ಸ್ವರ್ಗೊಡ್ದಲ ಮಿತ್ತ ಪನ್ಪಿ ಸಂದೇಶನು ಸಾರನ ಈ ದೇಶದ ಮಣ್ಣಿನ ಸಂಸ್ಕಾರ ಎನ್ನ ನೆತ್ತೆರಡ್ಲ ಉಂಡು. ನಿಕ್ಲೆನ ಸ್ವಾರ್ಥದ ಬದುಕಿಗೆ ಧಿಕ್ಕಾರ ಉಪ್ಪಡು ಅಂದು ಯಾನ್ ಪೋಪೆ ಎನ್ನ ಕರ್ಣದ ಬಲ್ಲೆಲ್ಲ ಒಯ್ತೊಂದು ಪೋಪೆ, ಒಯ್ತೊಂದು ಪೋಪೆ.
ಜೈ ಸೋಮನಾಥ, ಜೈ ಸೋಮನಾಥ.
ಮಹಿಳಾ ವಿಭಾಗದ ಕಾರ್ಯದರ್ಶಿ ಭಾನುವತಿ ಬುನ್ನನ್, ಸುಮಿತ್ರಾ ಕುಂದರ್, ಸರೋಜಿನಿ ಬಿ ಕುಂದರ್, ಲೀಲಾ ಕೃಷ್ಣ, ಶಾಂತಿ ಆರ್ ಸಾಲಿಯನ್, ವನಿತಾ ಸಾಲಿಯನ್ ಸಹಕರಿಸಿದರು. ಬ್ಯಾಲೆನ್ಸ್ ಫಾರ್ ಬೆಟರ್ ಎಂಬ ಸಂದೇಶದೊಂದಿಗೆ ಶ್ರೀ ರಜಕ ಸಂಘದ ಮಹಿಳಾ ವಿಭಾಗವು ವಿಶ್ವ ಮಹಿಳಾ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಬ್ಯಾಲೆನ್ಸ್ ಫಾರ್ ಬೆಟರ್ ಎಂಬ ಸಂದೇಶದೊಂದಿಗೆ ಶ್ರೀ ರಜಕ ಸಂಘದ ಮಹಿಳಾ ವಿಭಾಗದವರು ವಿಶ್ವ ಮಹಿಳಾ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಮಹಿಳೆಯರಿಂದ ಮಹಿಳೆಯರಿಗಾಗಿ, ಮಹಿಳೆಯರಿಗೋಸ್ಕರ ನಡೆದ ಈ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಕೇಂದ್ರ ವಲಯ ಸಹಿತ ವಿವಿಧ ವಲಯಗಳ ಮಹಿಳೆಯರು, ವಿವಿಧ ಪದಾಧಿಕಾರಿಗಳು, ಸರ್ವ ಸದಸ್ಯರು ಪಾಲ್ಗೊಂಡು ಪ್ರಚಂಡ ನಾರಿ ಶಕ್ತಿಯ ಪ್ರದರ್ಶನ ನೀಡಿದರು. ಇನ್ನಂಜೆ ಜಯರಾಮ್ ಜೊತೆ ಪ್ರಸಾದ್, Mumbai News.
ತಂದೆ ತಾಯಿಗಳೇ, ವೈವಿಧ್ಯತೆ ಬದುಕು, ನಿಸ್ವಾರ್ಥದ ಬೆಳಕು, ಮೃದು ಹಾಸದಲ್ಲಿ. ಅಂತಃಶಕ್ತಿ ಸದಾ ಬೆಳಗಲಿ, ಹೊಸತು ನೋಟ ಹೊಸತು ಭಾವ ಇರಲಿ ಎಂದೆಂದು. ಬಾನುತಾರೆ ಮುಟ್ಟು ಗುರಿಯು ನಮ್ಮ ಮುಂದೆಂದು. ಸೂರ್ಯ ತೋರುವ ಜ್ಞಾನ, ಜೀವರಾಶಿಗೆ ಧ್ಯಾನ, ಅದೇ ರೀತಿಯಲಿ. ಪ್ರೀತಿ ಒಲುಮೆ ಬೆಳಕು ಹರಿಯಲಿ, ಮನಕ್ಕೆ ಶಕ್ತಿ ನೀಡು ಗುರುವೆ, ಸೂರ್ಯನಂತೆ ಹೊಮ್ಮಲಿ. ನಮ್ಮ ಪ್ರತಿಭೆ ಎಲ್ಲ ಕಡೆಗೆ ಹಕ್ಕಿಯಂತೆ ತಲುಪಲಿ.